ಇಳಕಲ್ ನಗರದ ಶಾಸಕರ ಗೃಹ ಕಚೇರಿಯಲ್ಲಿ ಜವಳಿ ಇಲಾಖೆ ವತಿಯಿಂದ ಕೊಡಮಾಡುವ ನೇಕಾರರ ಸ್ಮಾರ್ಟ್ ಕಾರ್ಡ್ಗಳನ್ನು ಶಾಸಕ ವಿಜಯಾನಂದ ಕಾಶಪ್ಪನವರ್ ನೇಕಾರರಿಗೆ ವಿತರಣೆ ಮಾಡಿದರು. ಪವರ್ಲೂಮ್ ನೇಕಾರರಿಗೆ ಬಾಗಲಕೋಟ ಜವಳಿ ಇಲಾಖಾ ವತಿಯಿಂದ ನೀಡುವ ನೇಕಾರ ಸ್ಮಾರ್ಟ್ ಕಾರ್ಡ್ಗಳನ್ನು ನಗರದ ನೇಕಾರರಿಗೆ ವಿತರಣೆ ಮಾಡಿದ್ರು. ಸ್ಮಾರ್ಟ್ ಕಾರ್ಡ್ ವಿತರಿಸಿ ಮಾತನಾಡಿದ ಶಾಸಕರು, ನಮ್ಮ ಸರ್ಕಾರ ನುಡಿದಂತೆ ನಡೆಯುವ ಸರ್ಕಾರವಾಗಿದೆ. ಜನರಿಗೆ ಆಶ್ವಾಸನೆ ಕೊಟ್ಟಂತೆ ಎಲ್ಲ ವರ್ಗದವರಿಗೂ ಅನುಕೂಲವಾಗುವ ನಿಟ್ಟಿನಲ್ಲಿ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತಂದಂತಹ ಸರ್ಕಾರ ನಮ್ಮದಾಗಿದೆ. ನೇಕಾರರ ಸ್ಮಾರ್ಟ್ ಕಾರ್ಡ್ ಹೊಂದಿರುವವರಿಗೆ ಸರ್ಕಾರದಿಂದ ಸಿಗುವ ನೇಕಾರರ ಸೌಲಭ್ಯಗಳನ್ನು ಪಡೆಯಬಹುದಾಗಿದೆ ಎಂದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ವಿಜಯ ಮಹಂತೇಶ ಗದ್ದನಕೇರಿ, ಶರಣಪ್ಪ ಆಮದಿಹಾಳ, ಅಹಮದ್ ಭಗವಾನ್, ಸುರೇಶ್ ಜಂಗ್ಲಿ, ಪ್ರಶಾಂತ್ ಪಾಟೀಲ್, ಅಮೃತ್ ಬಿಜ್ಜಡ, ಅಬ್ಬುಹಳ್ಳಿ ರಾಯನಗೌಡ್ರು ಹಾಗೂ ಇನ್ನು ಹಲವರು ಉಪಸ್ಥಿತರಿದ್ದರು. Shivakumara Kembavi Hiremath, N K S T V four, Bagalkot.
ಸುಳಿಬಾವಿಗೆ ಎಂಬತ್ಮೂರು, ಗುಡೂರಿಗೆ ಐವತ್ತೈದು. ಈ ಎಲ್ಲ ಕಾರ್ಡ್ಗಳನ್ನು ಇವತ್ತು ಸಾಂಕೇತಿಕವಾಗಿ ನಾವು ವಿತರಣೆಯನ್ನು ಮಾಡಿದ್ವಿ. ಇದರಿಂದ ನಿಮಗೆ ಬಹಳಷ್ಟು ಏನು ಅನುಕೂಲಗಳಾಗ್ತಾವೆ ನೇಕಾರರಿಗೆ.
ಫೋಟೋ ಹೊಡ್ಕೊಂಡು ನಮ್ಗೆ ವಾಪಸ್ ಕೊಡು, ಆಮೇಲೆ ಬಂದು ಸೈನ್ ಮಾಡಿ ಒಯ್ಲಿ. ಕೊಡಿ.
ಕೊಡು ಕೊಡು ಕೊಡು.
ಚಂದ್ರಬಾಯಿ ಸಿ ಕಾಂಬಳೆ. ಏನಪ್ಪ ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ನಿಮ್ಮ ಯಾರ್ಯಾರು ಕಾರ್ಡ್ ಅದಾವ, ಕಾರ್ಡ್ ಇದ್ರು ಬಂತು ಇಲ್ಲೇ ಇದ್ರು ಬಂತು, ನೀವು ಈ ಸಮಯದೊಳಗೆ ಅದು ಎಂಟ್ರಿ ಆಗ್ಬೇಕು. ಈಗ ನಮ್ಮಲ್ಲಿ ಕೈಮಗ್ಗ ನೇಕಾರರು ಕಾರ್ಡ್ ಇದೆ, ಪೌರ್ಣಮಿ ನೇಕಾರರು ಕಾರ್ಡ್ ಇದೆ. ನೀವು ಈ ಶ್ರಮ ಪೋರ್ಟಲ್ನಾಗ ನೀವು ಮೊಬೈಲ್ನಾಗ ಮಾಡ್ಬೋದು. ಅಪ್ಪ ಈಗ ಆನ್ಲೈನ್ ಸೆಂಟರ್ಸ್ ಇರ್ತಾವಲ್ಲ, ಆನ್ಲೈನ್ ಸೆಂಟರ್ಗೆ ಹೋದ್ರೆ ಅವ್ರು ಎಂಟ್ರಿ ಮಾಡಿಕೊಡ್ತಾರೆ, ಅದು ನಿಮ್ಗೆ ಐಡೆಂಟಿಫಿಕೇಶನ್ ಆಗತ್ತೆ.
ಅದರಿಂದ ಬೆನಿಫಿಟ್ಸ್ಗಳು.
ಅದ್ರ ಬೆನಿಫಿಟ್ಸ್ ಮುಂದೆ ನೀವು ಫರ್ದರ್ ಏನಾದ್ರು ಕಾರ್ಮಿಕರು ಅಂತ ಹೇಳ್ಬಿಟ್ಟು ನಿಮ್ಮನ್ನು ಗುರುತು ಮಾಡಿ ಕೇಳಿದಾಗ ಈ ಈ ಶ್ರಮದ ಎಂಟ್ರಿ ಆಗಿರ್ಬೇಕು. ಜೊತೆಗೆ ಇವತ್ತಿನ ದಿವಸ ನಾವು ಏನ್ ಕಾರ್ಡ್ ಕೊಡ್ತಾ ಇದ್ದೀವಿ, ಆ ಕಾರ್ಡಿನ ಕೂಡ ನಿಮಗ ನೇಕಾರಕ್ಕೆ ಬ್ಯಾಂಕಿನೊಳಗೆ ನೀವು ಸಾಲ ತಗೊಳಕ್ ಹೋಗ್ತೀರಿ, ಅಲ್ಲಿ ಕೇಳುತ್ತದು ಎಲ್ಲ ಆನ್ಲೈನ್ ಆಗಿದೆ. ಅಲ್ಲಿ ಕೂಡ ಈ ಕಾರ್ಡ್ ನಂಬರ್ ಹಾಕಿ ನೀವು ತಗೋಬಹುದು, ನಿಮ್ಮ ಆಧಾರ್ ನಂಬರ್ ಹಾಕಿ ತಗೋಬಹುದು. ಈ ಫರ್ದರ್ ನಿಮಗ ಈಗ ಈ ಶ್ರಮದ ಹೋದಾಗ ಈ ಕಾರ್ಡ್ ನಿಮಗ ಐಡೆಂಟಿಫಿಕೇಶನ್ ಗೊತ್ತಾಗತ್ತೆ.
ಅದು ರೈತ ಆಗಿರ್ಬೋದು, ನೇಕಾರ ಆಗಿರ್ಬೋದು, ಬಡವರಾಗಿರ್ಬೋದು, ದಲಿತನಾಗಿರ್ಬೋದು, ಹಿಂದುಳಿದ ವರ್ಗದವರಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು. ಏನು ನಾವು ಭರವಸೆಗಳನ್ನು ಕೊಟ್ಟಿದ್ವಿ, ಆ ಭರವಸೆಯ ಪ್ರಕಾರ ನಾವು ನೇಕಾರ ಕಾರ್ಡನ್ನು ಸುಮಾರು ವರ್ಷಗಳಿಂದ, ಯಾಕಂದ್ರೆ ನಾನು ಹಿಂದಿನ ಅವಧಿಯಲ್ಲಿ ಕೂಡ ನಾನು ಎರಡ್ ಸಾವಿರದ ಹದಿಮೂರು ಹದಿನೆಂಟರಲ್ಲಿ ನಾನು ಶಾಸಕರಿದ್ದಾಗ ಬಹಳಷ್ಟು ಬೇಡಿಕೆ, ಈ ಒತ್ತಡ ಇತ್ತು, ನೇಕಾರ ಕಾರ್ಡ್ ಕೊಡಬೇಕು, ಎಲ್ಲ ನೇಕಾರರಿಗೆ, ಯಾರು ಆ ಉದ್ಯೋಗವನ್ನು ನಂಬಿ ಬದುಕುವಂತ ಅವ್ರಿಗೆ ಐಡೆಂಟಿಫಿಕೇಶನ್ ಇರಲಿಲ್ಲ.
ಅಂತ ನೇಕಾರರಿಗೆ ಇದುವರೆಗೂ ಯಾವುದೇ ಗುರುತಿನ ಚೀಟಿ ಇದ್ದಿಲ್ಲ, ಆಮೇಲೆ ಗಣತಿ ಕಾರ್ಯ ಆಗಿದ್ದಿಲ್ಲ ಸರ್. ಒಟ್ಟಿಗೆ ನಾವು ಉದ್ಯೋಗ ಮಾಡ್ತೀವಿ ಅಪ್ಪ ಅಂತ ಅಂದ್ರೂ ಕೂಡ ಒಂದು ಏನು ಯಾವ ಉದ್ಯೋಗ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಕಾರ್ಡ್ ಇದ್ದಿದ್ದಿಲ್ಲ. ಹೀಗಾಗಿ ತುಂಬಾ ತೊಂದರೆ ಆಗಿತ್ತು. ಆ ಹಿನ್ನೆಲೆಯಲ್ಲಿ ಸುಮಾರು ಒಂದು ವರ್ಷದಿಂದ ನಾವು ಗಣತಿಯನ್ನ ಇಲಾಖೆ ವತಿಯಿಂದ ಮಾಡಿಸಿ ಈ ಸ್ಮಾರ್ಟ್ ಕಾರ್ಡ್ ಅನ್ನ ಪಡೆದುಕೊಳ್ಳುವಂತ ಒಂದು ಇದು ಆಗಿದೆ ಸರ್. ಇದು ತಮ್ಮಿಂದ ನೆರವೇರಬೇಕು ಅಂತ ನಾವು ಎಂಟು ಹನ್ನೆರಡು ಟೋಟಲಿ ಇಪ್ಪತ್ಮೂರು ಸಾವಿರದ ಏಳ್ನೂರ ಎರಡು ಕಾರ್ಡ್ಗಳನ್ನು.
ಈ ಕಾರ್ಡನ್ನು ಹೊಂದಿದ್ರೆ ಅಂದಮೇಲೆ ಅದರ ಸೌಲಭ್ಯಗಳು ನೀವು ಪಡಿಬೇಕು ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ಅದನ್ನ ತಾವು ತಕ್ಷಣ ಮಾಡಿಕೊಡ್ರಿ. ಒಟ್ಟಾರೆ ನಾನು ಹೇಳುವಂತ ಮಾತೇನು ಅಂದ್ರೆ, ಇವತ್ತು ನೇಕಾರರಿಗೋಸ್ಕರ ಇವತ್ತು ಯಾವ್ದಾದ್ರೂ ಒಂದು ಸರ್ಕಾರ ನಿಮ್ಮ ಜೊತೆಗೆ ಎಲ್ಲ ರೀತಿ ಇವತ್ತು ಸಹಕಾರ ಮಾಡಿದ್ರೆ ಅದು ನಮ್ಮ ನಮ್ಮ ಸರ್ಕಾರ, ಅದು ಕಾಂಗ್ರೆಸ್ ಸರ್ಕಾರ, ಅದು ಸಿದ್ದರಾಮಯ್ಯನವರ ಸರ್ಕಾರ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಹಿಂದೆ ಕೂಡ ನಾವು ಮೂರು ಸಾರಿ ಸಾಲವನ್ನು ಮನ್ನಾ ಮಾಡಿದ್ವಿ. ಒಂದು ಸಾರಿ ಹದಿನೇಳು ಕೋಟಿ, ಒಂದು ಸಾರಿ ನಲವತ್ತು ಮಾತಾಡ್ತೀನಿ. ಅದು ಏನಿದೆ ತಮಗೆ ಯಾರಿಗಾದ್ರೂ ಹೆಚ್ಚಿಗೆ ಆ ಬಿಲ್ ಬಂದಿದ್ರೆ ಅದನ್ನು ತಿಳಿಸುವಂತ ಕೆಲಸ ಕೂಡ ಮಾಡ್ತೀವಿ ಅನ್ನೋ ಮಾತನ್ನ ಇವತ್ತು ಹೇಳಿ, ಇವತ್ತೇನು ಸುಮಾರು ನಾಲ್ಕು ಸಾವಿರದ ಆರುನೂರ ನಾಲ್ಕು ನಮ್ಮ ನೇಕಾರ ಬಂಧುಗಳಿಗೆ ಇವತ್ತೇನು ಸರ್ಕಾರದ ವತಿಯಿಂದ ಈ ಒಂದು ಕಾರ್ಡನ್ನು ವಿತರಣೆ ಮಾಡಿದ್ವಿ. ತಮಗೆಲ್ಲರಿಗೂ ಕೂಡ ನಾನು ಸರ್ಕಾರದ ಪರವಾಗಿ.